Hi all, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನನ್ನ ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈ ವ್ಲಾಗ್ ಬಂದ್ಬಿಟ್ಟು ಬಸವನ ಜಯಂತಿ ದಿನದ್ದು. ಸೊ ನಾವು ಹೆಂಗಿದ್ರು ಅಮ್ಮ ಮನೆಗೆ ಹೋಗೋಣ. ಇಲ್ಲಿ ಅಂದರೆ ನಮ್ಮ ಮನೆಯಲ್ಲಿ ಏನು ಸೆಲೆಬ್ರೇಟ್ ಮಾಡಲ್ಲ, ಬಟ್ ಬಸವನ ಜಯಂತಿಗೆ ಏನಾದರೂ ಗೋಲ್ಡ್ ಪರ್ಚೇಸ್ ಮಾಡೋದು ವಾಡಿಕೆ ಅಲ್ವಾ? ಸೊ ಹಾಗಾಗಿ ಅಮ್ಮ ಮನೆಗೆ ಹೋಗೋಣ, ಅಮ್ಮ ಆದರೆ ಸ್ವಲ್ಪ ಬಾರ್ಗಿನ್ ಮಾಡಿ ಕೊಡಿಸ್ತಾರೆ, ನಮಗೆ ಗೊತ್ತಿರೋರ್ದೇ ಗೋಲ್ಡ್ ಶಾಪ್ ಇದೆ, ಅಲ್ಲಿ ಹೋಗೋಣ ಅಂತ ಹೋದ್ವಿ. ಆ್ಯಂಡ್ ಅದಕ್ಕೂ ಮುಂಚೆ ಒಂದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ನನ್ನ ತಮ್ಮ ಹೇಳ್ದ. ಹಾಗಾಗಿ ಹೋಗೋಣ ಅಂತೇಳಿ ನಮ್ಮ ಮನೆ ಕೆಳಗಡೆ ಹುಡುಗಿ ಕೂಡ ಬಂದಿದ್ಲು, ಭಾವನಾ ಅಂತ. ಸೊ ಅವಳಿಗೆ ನಮ್ಮ ಅಮ್ಮನೇ ಜಡೆ ಹಾಕಿದ್ರು, ಎಷ್ಟು ಉದ್ದ ಇದೆ ನೋಡಿ. ಆ್ಯಂಡ್ ಇನ್ನೊಂದೇನು ಗೊತ್ತಾ, ಈ ಏರ್ದು ಸೀಕ್ರೆಟ್ ಏನಪ್ಪಾ ಅಂದ್ರೆ ಅದಕ್ಕೆ ಅವಳು ಏನೇನು ಹಾಕ್ತಾಳೆ ಅಂತ ಕೂಡ ನನ್ಗೆ ಗೊತ್ತು, ಅದನ್ನ ಹೇಳ್ತೀನಿ. ಅದನ್ನ ಹಾಕೋದ್ರಿಂದಾನೇ ಅವಳದು ಕೂದಲು ಅಷ್ಟು ಚೆನ್ನಾಗಿದೆ ಅಂತ ಅವಳು ಹೇಳ್ತಾ ಇದ್ಲು. ಅದೇನು ಅಂತ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ, ನೆಕ್ಸ್ಟ್ ಹಾಕ್ತೀನಿ ಆ ವಿಡಿಯೋ ಬಗ್ಗೆ. ಸೊ ನಾನು ಕೂಡ ಟ್ರೈ ಮಾಡಬೇಕು ಅನ್ಕೊಂಡಿದ್ದೀನಿ. ಸೊ ನಿಮ್ಗೂ ಯಾರಿಗಾದ್ರೂ ಉದ್ದ ಜಡೆ ಬೇಕು ಅಂದ್ರೆ ಆ ವಿಡಿಯೋನ ನೋಡಿ, ನಿಮ್ಗೂ ಯೂಸ್ ಆಗುತ್ತೆ. ಆ್ಯಂಡ್ ನಾವು ದೇವಸ್ಥಾನಕ್ಕೆ ಅಂತ ಓಡ್ತಾ ಇದ್ದೀವಿ ನೋಡಿ. ನಾವ್ ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಅಂದ್ರೆ, ಇಲ್ಲೇ ಬ್ಯಾಂಗ್ಳೂರಲ್ಲಿ ಅಡಕ್ಮಾರ್ನಳ್ಳಿ ಇದೆಯಲ್ವಾ, ಅಲ್ಲಿ ಆಂಜನೇಯ ಸ್ವಾಮಿ ಟೆಂಪಲ್ ಇದೆ, ಅಲ್ಲಿ ಹೋಗ್ತಾ ಇದೀವಿ. ಆಕ್ಚುಲಿ ನಾನು ನಮ್ಮ ಹಸ್ಬೆಂಡ್ ಆ ದೇವಸ್ಥಾನಕ್ಕೆ ಹೋಗ್ಬೇಕಂತ ತುಂಬಾ ದಿವಸದಿಂದ ಅನ್ಕೊಳ್ತಿದ್ವಿ. ಏನಿಲ್ಲ ಅಂದ್ರೂ ಒಂದ್ ವರ್ಷದಿಂದನೂ ಅನ್ಕೊಳ್ತಾನೆ ಇದೀವಿ. ಲಾಸ್ಟ್ ಇಯರ್ ನಮ್ದು ವೆಡ್ಡಿಂಗ್ ಆನಿವರ್ಸರಿಗೆ ಹೋಗ್ಬೇಕು ಅನ್ಕೊಂಡ್ವಿ, ಬಟ್ ಏನೋ ಸಮ್ ರೀಸನ್ಸ್ ಇಂದ ಹೋಗೋಕ್ಕಾಗಿಲ್ಲ. ಮತ್ತೆ ಒಂದ್ಸ್ ಹೋಗ್ಬೇಕು ಅನ್ಕೊಂಡ್ವಿ, ಅವತ್ತು ದೇವಸ್ಥಾನ ಕ್ಲೋಸ್ ಆಗ್ಬಿಟ್ಟಿತ್ತು. ಸೊ ಹಿಂಗೆ ಅನ್ಕೊಂಡ್ ಅನ್ಕೊಂಡ್ ಹೋಗೋಕೆ ಆಗಿರ್ಲಿಲ್ಲ. ಫೈನಲಿ ಇವತ್ತು ಬಸವನ್ ಜಯಂತಿ ದಿನ ಹೋಗ್ತಾ ಇದೀವಿ. ನಾನು, ನನ್ನ ತಮ್ಮ, ಮತ್ತೆ ಹಸ್ಬೆಂಡು, ಮಗು, ಮತ್ತೆ ನಮ್ಮ ಮನೆ ಕೆಳಗಡೆ ಹುಡುಗಿ ಭಾವನಾ ಅಂತ. ಸೊ ಎಲ್ರು ಟೆಂಪಲ್ಗೆ ಹೋಗ್ತಾ ಇದೀವಿ. ತುಂಬಾ ಚೆನ್ನಾಗಿದೆ ದೇವಸ್ಥಾನ ಮಾತ್ರ, ನಂಗೆ ತುಂಬಾ ಇಷ್ಟ ಆಯ್ತು. ಬಟ್ ಅಲ್ಲಿ ವಿಡಿಯೋ ಮಾಡೋ ಹಾಗಿಲ್ಲ ಅಂತ ಹೇಳಿದ್ರು. ಬಟ್ ಆಮೇಲೆ ಆ ಪೂಜಾರಪ್ಪನೇ ಪರವಾಗಿಲ್ಲ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಅದಕ್ಕೆ ಆದಷ್ಟು ಚೆನ್ನಾಗಿನೇ ಕ್ಯಾಪ್ಚರ್ ಮಾಡ್ಕೊಂಡೆ ವಿಡಿಯೋನ. ಸೊ ನೋಡಿ ದೇವಸ್ಥಾನ ಕೂಡ ಯಾವ ತರ ಇದೆ ಅಂತ. ನನ್ ಮಗಳಂತೂ ಯಾವ ದೇವಸ್ಥಾನಕ್ಕೆ ಹೋಗ್ಲಿ ಫಸ್ಟ್ ಗಂಟೆ ಹೊಡೆಯೋದಂದ್ರೆ ಅವಳಿಗೆ ತುಂಬಾ ಇಷ್ಟ. ಸೊ ನನ್ನ ತಮ್ಮ ಎತ್ಕೊಂಡು ಅವಳನ್ನ ಆಟ ಆಡಿಸ್ತಾ ಇದ್ದ. ಸೊ ನಮ್ಮ ಮನೆಯವ್ರು ಕೂಡ ವಿಡಿಯೋ ಮಾಡ್ಕೊಡ್ತಾ ಇದ್ರು. ನೋಡಿ ದೇವ್ರು ಎಷ್ಟು ಚೆನ್ನಾಗಿದೆ. ಅಂಡ್ ಇನ್ನೊಂದೇನಪ್ಪಾ ಅಂದ್ರೆ, ದೇವಸ್ಥಾನದಲ್ಲಿ ನಾವು ಪೂಜೆ ಎಲ್ಲ ಮಾಡ್ಕೊಂಡು ಇಲ್ಲಿಂದ ಕೆಳಗಡೆ ಬಂದ್ವಿ. ಕೆಳಗಡೆ ಬರ್ತಾ ಸೊ ಪ್ರಸಾದ ಕೂಡ ಕೊಟ್ರು. ತಗೊಂಡು ಕುತ್ಕೊಂಡು ಒಂದ್ 10 ನಿಮಿಷ ತಿನ್ಕೊಂಡು, ವಿಡಿಯೋಸ್ ಎಲ್ಲ ಮಾಡ್ಕೊಂಡು, ಕೆಲವೊಂದು ಫೋಟೋಸ್ ಕೂಡ ತಕ್ಕೊಂಡು, ಅಂಡ್ ಯಾರೋ ಚಿಕ್ಕ ಮಕ್ಳು ಕೂಡ ದೇವಸ್ಥಾನಕ್ಕೆ ಬಂದಿದ್ರು, ಅವ್ರ ಜೊತೆ ನನ್ನ ಮಗಳು ಕೂಡ ಒಂದ್ 10 ನಿಮಿಷ ಆಟ ಆಡಿದ್ಲು ಚೆನ್ನಾಗಿ. ಸೊ ಎಲ್ಲ ಆದ್ಮೇಲೆ ನಾವು ಹಾಗೆ ಆನ್ the way ಅಲ್ಲಿ ಒಂದು ನೆಲಮಂಗ್ಲ ಹತ್ರ ಅನಿಮಲ್ದು ಆನಿಮೇಷನ್ ಶೋ ಕೂಡ ಇತ್ತು, ಹೋಗ್ಬಿಟ್ ಬರೋಣ ಅಂತ ಹೋದ್ವಿ. ಬಟ್ ಬ್ಯಾಡ್ ಲಕ್, ಕ್ಲೋಸ್ ಆಗ್ಬಿಟ್ಟಿತ್ತು. ಸರಿ ಆಯ್ತಲ್ವಾ ಅಂತೇಳಿ ನೆಲಮಂಗ್ಲಿಂದ ರಿಟರ್ನ್ ಬರ್ತಾ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಆ ಬಸವನ್ ಜಯಂತಿನ ಅವರು ಸೆಲೆಬ್ರೇಟ್ ಮಾಡ್ತಾ ಇದ್ರು. ಎಷ್ಟು ಚೆನ್ನಾಗಿತ್ತು ಅಂದ್ರೆ ಎರಡು ಕಣ್ ಸಾಲದು ನೋಡೋದಕ್ಕೆ. ನಾನಂತೂ ತುಂಬಾನೇ ಎಂಜಾಯ್ ಮಾಡಿದೆ. ಅಂಡ್ ಈವನ್ ನನ್ನ ಮಗಳು ಕೂಡ ಅಷ್ಟೇ ಎಷ್ಟು ಎಂಜಾಯ್ ಮಾಡಿದ್ಲು ಅಂದ್ರೆ ಹೇಳೋಕೆ ಆಗಲ್ಲ, ಅಷ್ಟು ಎಂಜಾಯ್ ಮಾಡಿದ್ಲು. ನಮ್ಗೆ ಲೇಟ್ ಆಯ್ತು ಬಾ ಹೋಗೋಣ ಅಂದ್ರು ಕೂಡ ಅವಳು ಬರೋದಕ್ಕೆ ರೆಡಿನೇ ಇಲ್ಲ. ಕೊನೆಗೆ ಹತ್ಕೊಂಡು ಕರ್ಕೊಂಡು ಕರ್ಕೊಂಡು ಹೋಗಿದ್ದಾಯ್ತು. ಅಷ್ಟು ಚೆನ್ನಾಗಿತ್ತು. ಸೊ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಅದು ಕೂಡ ನಾನು ವಿಡಿಯೋಸ್ ಎಲ್ಲ ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ. ಕೆಲವೊಂದ್ ಹತ್ರ ಮ್ಯೂಟ್ ಮಾಡಿದೀನಿ ವಾಯ್ಸ್, ಯಾಕೆಂದ್ರೆ ಸಾಂಗ್ಸ್ ಎಲ್ಲ ಪ್ಲೇ ಮಾಡಿದ್ರು ಅಂಡ್ ಸಾಂಗ್ಸ್ ಎಲ್ಲ ಹಾಕಿದ್ರೆ ಕಾಪಿ ರೈಟ್ ಬರುತ್ತೆ. ಇನ್ನ ಕೆಲವೊಂದು ಟಮಟೆ ಬೀಟ್ಸ್ ಸಕ್ಕತ್ತಾಗಿದೆ, ಅದು ಕೂಡ ಅದನ್ನೆಲ್ಲ ಹಾಗೆ ರಿಯಲಿಸ್ಟಿಕ್ ಆಗಿ ಹಾಕಿದೀನಿ. ಚೆನ್ನಾಗಿದೆ, ನೀವು ಕೂಡ ನೋಡಿ.
ಸ್ವಾಮಿ ಕಾಪಾಡ.
ನವೀನ, ಮೂತಿ ಹೆಂಗೈತೆ ಅಂತ ಕೇಳ. ಆಂಜನೇಯನ ಮೂತಿ ಹೆಂಗೈತಪ್ಪ? ಅದು ತೋರ್ಸು ಹೆಂಗೈತೆ. ಇಲ್ಲಿ ನಂಗೆ ತೋರ್ಸು, ಹೆಂಗೈತೆ ಮೂತಿ? ಹತ್ತತ್ರ ಜಾಸ್ತಿ ಆಗ್ತೈತೆ. ಹಾಗೆ ಅವಳ ಮುಂದೆ ಇದ್ದ ಅವಳ. ಅಲ್ಲಿ ಫೋಟೋ ತೆಗಿಯಮ್ಮ, ಅಲ್ಲಿ ಅಲ್ಲಿ.
ಅಲ್ಲಿ ಆಂಜನೇಯ ತೆಗಿ. ಮೇಲೆ ಮೇಲೆ.
ಸ್ನ್ಯಾಪಲ್ಲಿ ಮಾಡಬೇಕು.
ಏ, ಬಸವನ್ ಜಯಂತಿ ಇದು. ಹಾ, ಬಸವಣ್ಣಂದು ಮಾಡ್ತಾ ಇರೋದು. ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು. ಅಯ್ಯೋ, ಹಾಕಂಗಿಲ್ವೇನೋ ಕಣೋ, ಟ್ರಾಫಿಕ್ ಜಾಮ್ ಆಗುತ್ತೆ. ಇಲ್ಲಿ ಒಳಕ್ ಹಾಕ್ಬಿಡ್ತೀಯ ನೋಡು. ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿ. ಆಕ್ಚುಲಿ ಹೇಳ್ಬೇಕಂದ್ರೆ ಶ್ರೀರಾಮ್ ಒಂದು ಸಾಂಗ್ ಹಾಕಿದ್ರು, ತುಂಬಾ ಚೆನ್ನಾಗಿತ್ತು. ಸೊ ಆ ಸಾಂಗ್ಸ್ ಕೇಳ್ತಾ ಇದ್ರೇನೆ ಕುತ್ಕೊಂಡಿರೋರು ಕೂಡ ಡ್ಯಾನ್ಸ್ ಮಾಡ್ತಾ ಇದ್ರು. ಅಂಡ್ ಇಲ್ಲಿ ಕೂಡ ನಮ್ಮ ಹಸ್ಬೆಂಡ್ ಊರವರು ಕೂಡ ಒಬ್ರು ಆ ಯೆಲ್ಲೋ ಕಲರ್ ಶರ್ಟ್ ಹಾಕಿದಾರಲ್ವಾ, ಅವರು ನಮ್ಮೂರಿನ ಅಳಿಯಾನೆ ಅಂತೆ. ಸೊ ನಮ್ಮ ಹಸ್ಬೆಂಡ್ ಜೊತೆ ಅವರು ಕೂಡ ಮಾತಾಡ್ತಾ ಇದ್ರು. ಅಂಡ್ ನನ್ಗೆ ಇನ್ನೊಂದೇನಪ್ಪಾ ಅಂದ್ರೆ ಇಲ್ಲಿ ಹಸು ಜೊತೆ ಫೋಟೋ ತೆಗೆಸ್ಕೊಳ್ತಾ ಇದ್ರು, ಅದು ತುಂಬಾನೇ ಇಷ್ಟ ಆಯ್ತು. ನಾನ್ ತೆಗೆಸ್ಕೋಬೇಕು ಅಂತ ಕೇಳಿಲ್ಲ, ಬಟ್ ನನ್ ಮಗುಗೆ ತೆಗ್ಸ್ರಿ ಅಂತ ನಮ್ಮ ಹಸ್ಬೆಂಡ್ಗೆ ಹೇಳ್ದೆ. ಅಯ್ಯೋ ಜನ ಜಾಸ್ತಿ ಇದಾರೆ ಬೇಡ ಸುಮ್ನಿರು ಅಂತ ಹೇಳಿದ್ರು. ಬಟ್ ಅಂಕಲ್ ಅದನ್ನ ಕೇಳಿಸ್ಕೊಂಡು ಸರಿ ಬಾ ಇಲ್ಲಿ ಅಂತ ನನ್ನ ಕರೆದ್ಬಿಟ್ಟು ನಾನು ಮತ್ತೆ ನಮ್ಮ ಮನೆ ಕೆಳಗಡೆ ಹುಡ್ಗಿನೂ ಇಟ್ಕೊಂಡು ಒಂದ್ ಫೋಟೋ ಮತ್ತೆ ಒಂದ್ ಸ್ವಲ್ಪ ಲೈಟ್ ಆಗಿ ವಿಡಿಯೋ ಕೂಡ ಮಾಡ್ಕೊಟ್ರು. ತುಂಬಾ ಖುಷಿ ಆಯ್ತು. ಹೋಗ್ಬೇಕು ಅನ್ಕೊಂಡಿದ್ದಿದ್ದೆ ಬೇರೆ, ಬಟ್ ಅದು ಕ್ಲೋಸ್ ಆಗಿದ್ದಿದ್ರಿಂದ ಸೊ ಇಷ್ಟು ಬ್ಯೂಟಿಫುಲ್ ಆಗಿರುವಂತ ಒಂದು ಸೆಲೆಬ್ರೇಷನ್ ನೋಡಿದ್ವಿ, ತುಂಬಾ ಇಷ್ಟ ಆಯ್ತು ನನ್ಗಂತೂ. ಸೊ ಮೇನ್ ಆಗಿ ಹಸು ನನ್ಗೆ ಭಯ ಆಗ್ತಾ ಇತ್ತು, ಅದ್ ಹಿಂಗ್ ತಿರುಗ್ತಾ ಇರೋದ್ರಿಂದ ಎಲ್ಲಿ ಗುದ್ಬಿಡುತ್ತೋ ಅಂತ ಹೆದ್ರುಕೊಳ್ತಾ ಇದ್ದೆ, ಬಟ್ ಅದೇನು ಮಾಡ್ಲಿಲ್ಲ. ಅಂಡ್ ಅಷ್ಟೇ ಅಲ್ಲದೆ ನೋಡಿ ಇನ್ನು ಎಷ್ಟು ಬೇರೆ ಕಡೆ ಊರುಗಳಿಂದ ಎಲ್ಲ ಹಸುನ ತಗೊಂಡ್ಬಂದು ಈ ತರ ಡೆಕೋರೇಷನ್ ಮಾಡಿ ಚೆನ್ನಾಗಿ ಫುಲ್ಲು ಏರಿಯಾ ಪೂರ್ತಿ ಮೆರವಣಿಗೆ ಮಾಡ್ತಾ ಇದ್ರು, ಸಖತ್ತಾಗಿತ್ತು. ಇಷ್ಟೇ ಅಲ್ಲದೆ ನೋಡಿ ಇದೆಲ್ಲ ಬಂದಿತ್ತಲ್ಲ, ನಾವಂತೂ ಇದ್ ಹತ್ರ ಬಂದ್ರೇನೆ ಎದ್ರುಕೊಂಡು ಓಡೋಗ್ಬಿಡ್ತಾ ಇದ್ದೆ ನಾನು. ಆವಾಗ ವಿಡಿಯೋ ಎಲ್ಲ ಸ್ವಲ್ಪ ಇದಾಗ್ಬಿಟ್ಟಿದೆ. ಅಂಡ್ ಇದು ಇದೆಯಲ್ವಾ ಬ್ಲಾಕ್ ಕಲರ್ ಹಸುನೇ ಅನ್ಸುತ್ತೆ ಮೇ ಬಿ. ಅಂಡ್ ಇದು ಪಕ್ಕದಲ್ಲಿರೋ ಗ್ರೀನ್ ಕಲರ್ ದೇವ್ರ ಹತ್ರ ಆಶೀರ್ವಾದ ಮಾಡ್ಸಕ್ ಹೋಗಿ ನನ್ ಮಗಳು ಪಾಪ ತುಂಬಾ ಭಯ ಬಿದ್ದು ಹತ್ಬಿಟ್ಲು. ಸೊ ಫೈನಲಿ ನಮ್ಮ ಹಸ್ಬೆಂಡ್ಗೆ ಆ ಥರ ಎಲ್ಲ ಯಾಕ್ರಿ ಮಾಡಿಸ್ತೀರಾ, ಕರ್ಕೊಂಡ್ ಬಾ ಅಂತ ಹೇಳ್ದೆ, ಎದ್ರುಕೊಳ್ತಾಳೆ ಅಂತ. ಬಟ್ ನಮ್ಗೆ ತುಂಬಾ ಚೆನ್ನಾಗಿತ್ತು. ಅಂಡ್ ಕತ್ತಿ ವರ್ಷೆ, ವೀರಗಾಸೆ, ಆಮೇಲೆ ಇನ್ನು ಡೊಳ್ಳು ಕುಣಿತ ತುಂಬಾನೇ ಚೆನ್ನಾಗಿತ್ತು ಎಲ್ಲ ಕೂಡ. ನಾವೆಲ್ಲಾನು ನೋಡಿದ್ವಿ, ಆದಷ್ಟು ವಿಡಿಯೋ ಕೂಡ ಮಾಡಿದೀನಿ. ಸೊ ನೀವು ಕೂಡ ನೋಡಿ ಎಂಜಾಯ್ ಮಾಡಿ.
ಸ್ವಾಮೀಜಿಗಳು ಬಸವಣ್ಣ. ಇರು, ಇದೆಲ್ಲ ಹೋಗೋದು. ಹತ್ರ ಫೋಟೋ ತೆಗ್ಸ್ಬಿಟ್ರಲ್ಲ. ಮಹಾದೇವಿ, ಮಹಾದೇವಿ. ಬಟ್ಟೆ ಹಾಕೊಂತಾರೆ. ಬಾ ಭವನ. ಶಿವಕುಮಾರ ಸ್ವಾಮೀಜಿ. ಅಜ್ಜಯ್ಯ ಸ್ವಾಮಿ.
ದೇವ್ರ ಮೇಲೆ ಸ್ವಲ್ಪ ಹೂವು ಕೇಳ್ಬೇಕಿತ್ತು ಅವನು. ಮೊನ್ನೆ ಹೋಯ್ತು, ಕೊಡ್ತಾರೆ, ಹೊರ್ಟೋಯ್ತು ಅಷ್ಟೇ.
ಅವ್ರಿಗೆ ಬಸವಣ್ಣ ವೇಷ.
ಅಕ್ಕಮಹಾದೇವಿ ಇವರಿಬ್ರು ನೋಡು. ನೋಡಿದ್ರಿ ಅಲ್ವಾ ಎಷ್ಟು ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ದಾರೆ ಅಂತ. I hope ನಿಮ್ಗೆ ತುಂಬಾ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಅಂಡ್ ನಾವು ಮಾರ್ನಿಂಗ್ ಬೆಂಗಳೂರಿಗೆ ಹೋಗ್ಬೇಕಾ, ಬೆಂಗಳೂರಿಂದ ಸಾರಿ ನಮ್ಮೂರ್ಗೆ ಹೋಗ್ಬೇಕಾಗಿತ್ತು. ಹಾಗಾಗಿ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ಬಿಡೋಣ ಒಂದೇ ಸತಿ ಅಂತ ಹೇಳಿ ಪೆಟ್ರೋಲ್ ಬಂಕ್ ಹೋದ್ರೆ ಗೈಸ್, ಅಲ್ಲಿ ಎಷ್ಟು ಸೊಳ್ಳೆಗಳು ಗೊತ್ತಾ? ಒಂದ್ ಲೈಟಿಂಗ್ ಹತ್ರ ಒಂದು ಮ್ಯಾಕ್ಸಿಮಮ್ 1000ಕ್ಕಿಂತ ಜಾಸ್ತಿ ಸೊಳ್ಳೆಗಳಿತ್ತು. ಅದನ್ನು ಹಾಗೆ ವಿಡಿಯೋ ಮಾಡ್ಕೊಂಡು ಸೊ ಅಮ್ಮ ಮನೆಗೆ ಹೋದ್ವಿ. ಹೊರಡೋ ಅಷ್ಟ್ರಲ್ಲಿ ನನ್ನ ಮಗಳು ತುಂಬಾನೇ ನಿದ್ದೆ ಬಂದ್ಬಿಟ್ಟಿತ್ತು. ಪಾಪ ಮಲ್ಕೊಂತ ಇದ್ಲು ಕಾರಲ್ಲೇನೆ. ಸರಿ ಅಂತ ಅವಳು ಮಲ್ಕೊಂಡಿರೋ ಕ್ಯೂಟ್ ಆಗಿರೋದಂತ ಒಂದು ವಿಡಿಯೋನು ಮಾಡ್ಕೊಂಡೆ. ಸೊ I hope ಇವತ್ತಿಗೆ ನಾನು ಈ ವಿಡಿಯೋನ ಸ್ಟಾಪ್ ಮಾಡ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತು ಗೊತ್ತಲ್ವಾ? ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ವಾಚ್ ಮಾಡ್ತಾ ಇರಿ ಹೀಗೇನೆ. Bye, take care.